ಹುಬ್ಬಳ್ಳಿಯ ವರೂರಿನ Navagraha Teerthankara Mahamastakabhisheka varur ಗ್ರಾಮಕ್ಕೆ ದೇಶ ವಿದೇಶಗಳಿಂದ ಭಕ್ತರು ಆಗಮಿಸಿದ್ದಾರೆ. ಪಾರ್ಶ್ವನಾಥ ತೀರ್ಥಂಕರ ದರ್ಶನ ಪಡೆದು ಭಕ್ತರು ಪುನೀತರಾಗಿದ್ದಾರೆ. ಇನ್ನು TV5ಗೆ Gunadharanandi Maharaj ಅವರು ಮಾಹಿತಿ ಕೊಟ್ಟಿದ್ದಾರೆ. ಕೆಲವು ಈಗಾಗಲೇ ರಾಜ್ಯಪಾಲರು, ಉಪರಾಷ್ಟ್ರಪತಿಗಳು ಬಂದು ಹೋಗಿದ್ದಾರೆ. ಇನ್ನು 3 ದಿನಗಳ ಕಾಲ mahamastakabhisheka ನೆರವೇರಲಿದೆ. ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕೂಡ ಆಗಮಿಸಲಿದ್ದಾರೆ. ಬೇರೆ ಬೇರೆ ರಾಜ್ಯಗಳ ರಾಜ್ಯಪಾಲರು ಕ್ಷೇತ್ರಕ್ಕೆ ಭೇಟಿ ನೀಡಲಿದ್ದಾರೆ. 15 ವರ್ಷಗಳ ನಂತರ ಕ್ಷೇತ್ರದಲ್ಲಿ ಎರಡನೇ mahamastakabhisheka ನಡೀತಾ ಇದೆ. ದೇಶದಲ್ಲಿ ನೆಮ್ಮದಿ, ಶಾಂತಿ ನೆಲೆಸಲು ಇಂತಹ ಕಾರ್ಯಕ್ರಮ ಮಾಡಲಾಗ್ತಿದೆ ಅಂತ TV5 ಕನ್ನಡಕ್ಕೆ ಮಾಹಿತಿ ಕೊಟ್ಟಿದ್ದಾರೆ Gunadharanandi ಮಹಾರಾಜರು.
उसके बाद जिनकी राशि कर्क राशि है, उन ये मंगल की आकृति है और मंगल ग्रह के लिए ओम ह्रीं श्री उन्होंने नवग्रह की स्तोत्र की रचना की है और नवग्रह के स्तोत्र में।
Hubballi ತಾಲೂಕಿನ varur ಗ್ರಾಮದಲ್ಲಿ ಹಬ್ಬದ ವಾತಾವರಣ ಆರಂಭವಾಗಿದೆ. ಈಗಾಗಲೇ ಮಹಾಮಸ್ತಾಭಿಷೇಕದ ಹಿನ್ನೆಲೆಯಲ್ಲಿ ಲಕ್ಷಾಂತರ ಜನರು ಇಲ್ಲಿಂದ ಬಂದು ಇದರ ಒಂದು ದಿನ ಹಬ್ಬ ಏನಿದೆ ಹಬ್ಬದಲ್ಲಿ ಭಾಗಿಯಾಗ್ತಾರೆ. ಈ ಕೆಲವೊಂದಿಷ್ಟು ಇಲ್ಲಿ ಅಂದರೆ ವಿಶೇಷವಾದಂಥ ಒಂದು ಆಚರಣೆ ಮಾಡ್ತಾರೆ. ಸುಮೇರು ಪರ್ವತ ಇರ್ಬೋದು ಮತ್ತು ಈ ಸುಮೇರು ಪರ್ವತವನ್ನು ಇಲ್ಲಿ ಉಪರಾಷ್ಟ್ರಪತಿ ಲೋಕಾರ್ಪಣೆ ಮಾಡಿದರೆ ಕೆಲವೊಂದಿಷ್ಟು ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದರೆ. ಈ ಸಂಬಂಧಪಟ್ಟಂಗೆ ನಮ್ಮ ಜೊತೆ ಮಾತಾಡಲಿಕ್ಕೆ Gunadharanandi Maharaj ಇದ್ದಾರೆ. ನಾನು ಅವರನ್ನೇ ಮಾತಾಡ್ತೀನಿ. ಗುರುಗಳೇ, ಈಗಾಗಲೇ 3 ದಿನಗಳ ಯಶಸ್ವಿ ಕಾರ್ಯಕ್ರಮ, ಇನ್ನು ಯಾವ ರೀತಿ ಕಾರ್ಯಕ್ರಮಗಳು ಇದೆ ಗುರುಗಳೇ?
ನಿನ್ನೆ ಭಗವಂತರ ಗರ್ಭ ಕಲ್ಯಾಣಕ್ಕಾಯ್ತ, ಉಪರಾಷ್ಟ್ರಪತಿ ಮಹೋದಯ ಹಸ್ತದಿಂದ ಸುಮೇರು ಪರ್ವತ ಉದ್ಘಾಟನೆ ಆಯ್ತ. ಇವತ್ತಿನ ದಿವಸ ಮುಂಜಾನೆ 24 ತೀರ್ಥಂಕರದ ಮಹಾಮಂಜನೆ ಆಯ್ತ. ಈಗಿದ್ದಂಥ ಮಧ್ಯಾಹ್ನ 11:40ದಿಂದ ಭಗವಂತರ ಜನ್ಮ ಕಲ್ಯಾಣಕ್ಕಾಗ್ತೈತೆ. ಭಗವಾನ್ ಪಾರ್ಶ್ವನಾಥದ ಜನ್ಮಾವತರಕ ಉತ್ಸವ ಆರಂಭ ಆಗುತ್ತದೆ. ಜನ್ಮೋತ್ಸವ ಉತ್ತಾರ ಆದ ನಂತರ 108 ಕುಂಭದಿಂದ ದೇವಾರ್ಚನೆ ಆಗುತ್ತದೆ. ಆಮೇಲೆ ಸರಿಯಾಗಿ 2 ಗಂಟೆಗೆ ಅನೂಪ ಝುಲೇಟ ಹಿಂದಿ ಸಾಹಿತ್ಯಕಾರದಿಂದ ಒಂದು ಕಾವ್ಯ ವಾಚನ ಆಗುತ್ತದೆ. ಹಾಗೂ ಅದಾದ ನಂತರ ಈ ಜಂಬೂದ್ವೀಪ ಸುಮೇರು ಪರ್ವತ ಏನು ರಚನೆ ಆಗಿದೆ, ಆ ಥರದಲ್ಲಿ ಏನು ತೀರ್ಥಂಕರ ಸ್ಥಾಪಿತರಾಗಿದ್ದಾರೆ ಅವ್ರದ್ದು ಪೂಜನ ಅರ್ಚನೆ ಆಗುತ್ತದೆ. ಅದಾದ ನಂತರ ಸಾಯಂಕಾಲ ಆರತಿ ಆಗುತ್ತದೆ. ಆಮೇಲೆ ರಾತ್ರಿ ಸರಿಯಾಗಿ ಇಡೀ ಜಗತ್ತಿಗೆ ಖ್ಯಾತಿ ಪಡೆದಂಥ, ವಿಶ್ವ ಖ್ಯಾತಿ ಪಡೆದಂಥ ವಿಜಯ ಪ್ರಕಾಶದಿಂದ ಸಂಗೀತ ಈ ಸುಮೇರು ಪರ್ವತ ಮೇಲೆ ಒಂದು 2-3 ಕಾವ್ಯ ಕಟ್ಟಿದಾರ, ಆ ಥರದಿದ್ದಂಥ ಅವರು ಸಂಗೀತ ಕೊಡ್ತಾರೆ. ಈ ರೀತಿಯಲ್ಲಿ ಇವತ್ತಿನ ಕಾರ್ಯಕ್ರಮ ಇದೆ. ನಾಳೆ ಜಗತ್ತಿನಲ್ಲಿ ಒಂದು ರಾಜ್ಯ ವೈಭವ ಮೆರುವಂಥ ಭಗವಾನ್ ಪಾರ್ಶ್ವನಾಥದ ಜನ್ಮ ಕಲ್ಯಾಣದ ನಂತರ ರಾಜ್ಯಾಭಿಷೇಕ ಕಲ್ಯಾಣ ಇದೆ. ರಾಜ್ಯಾಭಿಷೇಕದ ವೈಭವ ಪೂರ್ಣ 56 ದೇಶದಿಂದ ವಿವಿಧ ಪ್ರಕಾರ ರಾಜಗಳು ಬಂದು ಅವರ ಈ 56 ರಾಜ್ಯ ಮೊದಲ ಕಾಲದಾಗ ರಾಜ್ಯದ್ದು ಆ ರಾಜ್ಯದ ಕಾಣಿಕೆಯನ್ನು ದೇವರಿಗೆ ಅರ್ಪಣೆ ಮಾಡ್ತಾರೆ.
ಇನ್ನು 3 ದಿನಗಳ ಕಾಲ ಮಹಾಮಸ್ತಾಭಿಷೇಕ ನಡೆಯುತ್ತೆ. ಆ ಮಹಾಮಸ್ತಾಭಿಷೇಕ ಯಾರ್ಯಾರು ಬರ್ತಿದ್ದಾರೆ ಗಣ್ಯರು ಗುರುಗಳು?
ದೇಶದ ಇವರು ಕೇರಳ ಹಾಗೂ ರಾಜಸ್ಥಾನ, ಪಂಜಾಬ, ಮೇಘಾಲಯ ರಾಜ್ಯಪಾಲ ಬರ್ತಾರೆ. ನಮ್ಮ ಕರ್ನಾಟಕ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಹಾಗೂ ಅನೇಕ ಮಂತ್ರಿಗಳು ಆಗಮನ ಆಗ್ತಾಯಿದ್ದವು. ಇಡೀ ಪ್ರಪಂಚದಲ್ಲಿ ಖ್ಯಾತಿ ಪ್ರಾಪ್ತಂಥ ಕುಮಾರ ವಿಶ್ವಾಸ, ಸುರೇಂದ್ರ ಶರ್ಮಾ, ಸಿದ್ಧಗಂಗಾ ಮಠ ಸ್ವಾಮೀಜಿಯವರು ಬರ್ತಾಯಿದ್ದರು.
ಭಕ್ತರ ಆಶೀಷ ಏನಿದೆ ವಿಶೇಷವಾಗಿ ಈ ಬಾರಿ ಅಂತಂದ್ರೆ?
ಈ ಬಾರಿ ಉತ್ಸಾಹ ಇದೆ, ಮನಮೇ ಆನಂದ ಇದೆ. ಈ ಕರೋನಾ ಪರಿಣಾಮ ಆದ ನಂತರ ಧಾರ್ಮಿಕ ಉತ್ಸಾಹದಲ್ಲಿ ಬಹಳ ದೊಡ್ಡ ಗರ್ದಿ ಮಾಡಬಾರ್ದು ಅಂತೇಳಿ ನಮ್ಮದು ಸಮಾಜ ಸಂದೇಶ ಇತ್ತ. ಕರೋನಾ ನಿವಾರಣೆ ಆದ ನಂತರ ಇದು ಒಂದು ಮಸ್ತಕಾಭಿಷೇಕ ಒಂದು ಹಬ್ಬ ಆಗಿದೆ, ಒಂದು ಉತ್ಸಾಹದ ಒಂದು ವಾತಾವರಣ ಇದೆ. ಜಗತ್ತಿಗೆ ತ್ಯಾಗ, ಶಾಂತಿ, ಸಮೃದ್ಧಿದ ಒಂದು ಮಾರ್ಗದರ್ಶನ ತುಳಿಸುವಾಗಿ ನೂರಾರು ಊರುಗಳ
ದೇಶ ವಿದೇಶಗಳಿಂದ, ಅಂದರೆ ದೇಶದ ಅಷ್ಟೇ ಸಹಿತ ವಿದೇಶಗಳಿಂದ ಭಕ್ತರು ಬಂದು ಇಲ್ಲಿ ಅಂತಾರೆ ಮಹಾಮಸ್ತಾಭಿಷೇಕದಲ್ಲಿ ಭಾಗಿಯಾಗ್ತಾರೆ. ಮತ್ತು ಇನ್ನೊಂದು ವಿಶೇಷತೆ ಅಂತಂದರೆ ಇಲ್ಲಿ ಮಹಾಮಸ್ತಾಭಿಷೇಕ ಏನು ಒಟ್ಟು 3 ದಿನಗಳ ಕಾಲ mahamastakabhisheka ನಡೆಯುತ್ತೆ. ಇದನ್ನೆಲ್ಲವೂ ಇವತ್ತು ದರ್ಶನ ಪಡೆದು ಪುನೀತರಾಗ್ತಿದ್ದಾರೆ ಅನ್ನೋದು ಮಹಾರಾಜರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೋಲಾರ್ಗೊಪ್ಪ, TV5 Hubballi.